ನಮಸ್ತೆ ವೀಕ್ಷಕರೇ, SatyaVrittanta ದ ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ಭೀಮಾ ಅಂದ್ರೆ ನಮ್ಗೆಲ್ಲ ನೆನಪಾಗೋದು ಪಾಂಡವರು. ಆದ್ರೆ ರಾವಣನ ಸಹೋದರ ಕುಂಭಕರ್ಣನಿಗೆ ಭೀಮಾ ಅಂತ ಮಗ ಇದ್ದ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಹಿಂದೊಮ್ಮೆ ಇದೇ ಭೀಮಾಸುರ ಮೂರು ಲೋಕಕ್ಕೂ ಕಂಟಕ ಆಗಿದ್ದ. ಇದರ ಹಿಂದೆ ಒಂದು ಕರಾಳ ಹಿನ್ನೆಲೆ ಇದೆ. ತನ್ನ ತಂದೆ ಕುಂಭಕರ್ಣನ ಸಾವಿಗೆ ಶ್ರೀರಾಮನೇ ಕಾರಣ ಅನ್ನೋ ವಿಷಯ ಭೀಮಾಸುರನಿಗೆ ತಿಳಿದ ಮೇಲೆ ಇಡೀ ಸೃಷ್ಟಿ ತನ್ನ ಹಿಡಿತಕ್ಕೆ ತಗೋಬೇಕು ಅನ್ನೋ ಹಠ ಅವನಲ್ಲಿ ಹುಟ್ಟುತ್ತೆ. ಅದಕ್ಕಾಗಿ ಆತ ಬ್ರಹ್ಮನ ತಪಸ್ಸನ್ನ ಮಾಡ್ತಾನೆ. ಸಹಸ್ರಾರು ವರ್ಷ ಕಠಿಣ ತಪಸ್ ಮಾಡಿ ಬ್ರಹ್ಮನಿಂದ ತುಂಬಾ ಶಕ್ತಿ ಹಾಗೇನೆ ಮಾಯಾತಂತ್ರ ವರವಾಗಿ ಪಡ್ಕೊಳ್ತಾನೆ. ಅಲ್ಲಿಂದ ಶುರುವಾಯಿತು ಅವನ ಅಟ್ಟಹಾಸ. ಭೂಲೋಕ, ಸ್ವರ್ಗಲೋಕ, ಪಾತಾಳ ಲೋಕ ಈ ಎಲ್ಲ ಕಡೆ ಕೂಡ ತನ್ನ ಅಧಿಕಾರ ಸ್ಥಾಪನೆ ಮಾಡಬೇಕು ಅಂತ ಎಲ್ರಿಗೂ ಕೂಡ ಹಿಂಸೆ ಮಾಡೋದಕ್ಕೆ ಶುರು ಮಾಡ್ತಾನೆ. ದೇವಾನೋ ದೇವತೆಗಳನ್ನ, ಮನುಷ್ಯರನ್ನ, ಎಲ್ಲರನ್ನ ಕೂಡ ಹಿಂಸೆ ಮಾಡ್ತಾ ಇದ್ದ. ಬ್ರಹ್ಮನಿಂದ ವರ ಪಡೆದಿದ್ದ ಅವನನ್ನ ಶಿವನ್ನ ಬಿಟ್ರೆ ಬೇರೆ ಯಾರಿಂದಲೂ ಕೂಡ ಸಂಹಾರ ಮಾಡೋಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಈ ವಿಷಯ ಭೀಮಾಸುರನಿಗೆ ಗೊತ್ತಿರ್ಲಿಲ್ಲ. ಒಮ್ಮೆ ಕಾಮರೂಪ ಅನ್ನೋ ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿನ ರಾಜ ಪ್ರಿಯಧರ್ಮನ್ ಹಾಗೆ ಅವರ ಪತ್ನಿ ದಕ್ಷಿಣಾದೇವಿನ ಬಂಧನವನ್ನ ಮಾಡ್ತಾನೆ. ಆ ಇಬ್ರು ಕೂಡ ಪತಿ ಪತ್ನಿಯರು ಶಿವನ ಪರಮ ಭಕ್ತರಾಗಿದ್ರು. ಯಾವಾಗ ಭೀಮಾಸುರ ಅವರನ್ನ ಬಂಧಿಸಿದ್ನೋ ಆಗ ಅವರಿಬ್ರು ಕೂಡ ಶಿವನ ಪ್ರಾರ್ಥನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ತನ್ನ ಭಕ್ತರ ರಕ್ಷಣೆಗೆ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷ ಆದ. ಅಸುರ ಹಾಗೂ ಶಿವನ ಮಧ್ಯೆ ಯುದ್ಧ ನಡೀತು. ಆ ಯುದ್ಧದಲ್ಲಿ ಶಿವ ಭೀಮಾಸುರನ ಸಂಹಾರ ಮಾಡಿ ಮೂರು ಲೋಕಕ್ಕೂ ಕೂಡ ನೆಮ್ಮದಿಯನ್ನ ತಂದುಕೊಟ್ಟ. ಈ ಘಟನೆ ಭೀಮಾಶಂಕರ ಜ್ಯೋತಿರ್ಲಿಂಗ ರಚನೆ ಆಗೋದಕ್ಕೆ ಕಾರಣವಾಯಿತು. ಇವತ್ತಿಗೂ ಮಹಾರಾಷ್ಟ್ರ ಬಳಿ ಇರುವಂತಹ ಭೀಮಾಶಂಕರ ಜ್ಯೋತಿರ್ಲಿಂಗ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿ ಪ್ರಸಿದ್ಧಿ ಪಡೆದಿದೆ. ಇನ್ನು ಇದಾಗಿತ್ತು ಇವತ್ತಿನ ಕಾಂಟೆಂಟ್. ಮತ್ತಷ್ಟು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ಗಳಿಗಾಗಿ ನೋಡ್ತಾ ಇರಿ SatyaVrittanta.